ಬೇಡ, ನನ್ನೇನು ಮಾಡ್ಬೇಡ.
ಯಾಕೆ ಮನೆ ಬಿಟ್ಟು ಹೋಗ್ತಾ ಇದ್ದೆ? ಯಾಕೆ ಮನೆ ಬಿಟ್ಟು ಹೋಗ್ತಾ ಇದ್ದೆ?
ನಿನ್ ಜೊತೆ ಬಾಳಕ್ ನಂಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ,
ಏನಂದೆ? ಏನಂದೆ?
ಇಲ್ಲ.
ಇದೇ ನಿನ್ ಕೊನೆ ಮಾತಾ? ಇದೇ ನಿನ್ ಕೊನೆ ಮಾತಾ?
ಹೌದು ಹೌದು ಹೌದು.
ಏನ ಮೇಲೆ, ಏನ ಮೇಲೆ? ನನ್ ಜೊತೆ ಬಾಳ್ವೆ ಮಾಡಕ್ಕಾಗಲ್ಲ ಅನ್ಮ್ಯಾಕೆ ಈ ನಿನ್ ಮುಖನ ಯಾವ ಬಾಳಿ ಮೇಲೆ ನೋಡ್ಬಾರ್ದು. ಬಿಡು ಗಾಡಿ, ಬಿಡು ಗಾಡಿ.
ಯಾರೇ ಕೂಗಾಡಲಿ ಎತ್ಲಾಕ ಪುಟ್ರಂಗ ಮದ್ವೆ ಗಂಡಂಗ್ ಹೊಂಟಿದ್ಯಾ?
ನೆಗದ್ ಬಿತ್ತು, ಕಣ್ ಕಾಣಕ್ಕಿಲ್ವಾ? ಘಮ ಘಮ ಮೈಸೂರು ಸ್ಯಾಂಡ್ಲ್ ಸೋಪ್ ಹಾಕೊಂಡು ಮೈಯಲ್ಲೇ ತೊಳ್ಕೊಂಡು ಇಸ್ತ್ರಿ ಮಾಡಿದ ಬಟ್ಟೆ ಹಾಕೊಂಡು ಅಡಪ ಎತ್ಕೊಂಡು ಹೊರಟೆ ಅಂತಂದ್ರೆ ಸೂರಪ್ಪನವ್ರಿಗೆ ಚೌರ ಮಾಡಕ್ಕೆ ಅಂತ ಅರ್ಥ.
ನಾನು ಅಲ್ಲಿಗೆ ಹೊಂಟಿವ್ನಿ.
ಆಹಾ, ಏನ್ ಮೈಲ್ಗೆ ಬಟ್ಟೆ ಎತ್ತಕ?
ಮಡಿ ಕೊಟ್ಟು ಪಡಿ ಇಸ್ಕೊಂಬರವಾ ಅಂತ.
ಮಹಾ ಮಾಯಣ್ಣ, ನಿನ್ನಿಂದ ಒಂಚೂರು ಸಹಾಯ ಆಗ್ಬೇಕಾಗಿತ್ತಲ್ಲ.
ಚೂರಿ ಹಾಕ್ಲಾ? ಜಾಸ್ತಿನೇ ಮಾಡ್ತೀನಿ, ಅದೇನ್ ಹೇಳ.
ಸೂರಪ್ಪನವ್ರ ತಾವ ನನ್ ಮದ್ವೆಗೆ ಸಾಲ ಕೇಳವ ಅನ್ಕೊಂಡಿವ್ನಿ, ನೀನ್ ವಸಿ ಕೊಡಿ ಅಂತ ಹೇಳಿದ್ರೆ.
ಹೇಳೋದೇನ್ಲಾ, ಎಷ್ಟ್ ಬೇಕೋ ಅಷ್ಟ್ ಕೊಡಿಸ್ತೀನಿ ನಡಿಲಾ. ನಾನು ಹೇಳಿದ್ರೆ ಅವ್ರು ಖಂಡಿತ ಇಲ್ಲ ಅನ್ನಕ್ಕಿಲ್ಲ. ಯಾಕೆಂದ್ರೆ ನನಗೆ ಕತ್ತೆ ಕೊಡಿಸಿದವರು ಅವರೇ ಅಲ್ವಾ.
ಹಾ, ಕತ್ತೆ ಅಂತಲೇ ಗೆಪ್ತಿಗ್ ಬಂತು. ನಿನ್ ಮಗಳೆಲ್ಲೋ ಕಾಣಿಸ್ತಾನೆ ಇಲ್ಲ.
ಅವಳು ಬ್ಯಾಂಕ್ನ ಸಾಲ ತಗತೀನಿ ಅಂತ ಪಟ್ನಕ್ ಹೋಗವಳೆ.
ಹಾ, ಯಾಕೆ ಇಸ್ತ್ರಿ ಅಂಗಡಿ ಮಾಡ್ಕಕ್ಕ?
ಅಲ್ಕಂಡ್ಲ, ಅದೆಂತದ್ದು ಮಿಷಿನ್ ಬಂದೈತಲ್ಲೋ ಬಟ್ಟೆ ಒಯ್ಯೋದು, ಅದನ್ ತಗೊಳಕೆ.
ಅದನ್ ತಗೊಂಡು
ಇನ್ಮೇಲೆ ನಾವು ಮೈಲಿಗೆ ಬಟ್ಟೆ ಮುಟ್ಟಂಗೆ ಇಲ್ಲಪ್ಪ.
ಹಾ
ಬಟ್ಟೆ ತೆಗೆದು ಒಳಗ್ ಹಾಕಿದ್ರೆ ಸಾಕು, ಒಗೆದು ಒಣಗಿಸಿ ಇಸ್ತ್ರಿ ಮಾಡಿ ಬಿಸಾಕುತ್ತಂತೆ. ನಮ್ಮದೇನಿದ್ರು ಮನೆ ಮನೆಗೆ ಡೆಲಿವರಿ ಮಾಡ್ತಾ ಇರತ್ತಷ್ಟೇ.
ಹಾ, ನಮಸ್ಕಾರ ಬುದ್ಧಿ.
ನಮಸ್ಕಾರ ಬುದ್ಧಿ.
ಯಾಕ್ರಲ್ಲ ಬಡ್ಡೆ ತವ ತಿಂದ್ರ ನನ್ನ ಮಕ್ಕಳ ಎಷ್ಟೊತ್ತಿಗೆ ಬರೋದು?
ಕೆರೆ ಕಡೆಗೆ ಹೋಗಿದ್ದೆ, ಒಸಿ ತಡ ಆಗೋಯ್ತು.
ಥು, ನಿನ್ನ ಏನ್ ತಿನ್ನೋದು, ಚಡ್ಡಿ ಬಿಚ್ಕೊಂಡು ಹೋಗೋದು, ವಸಿ ತಿನ್ನಕ್ ಆಯ್ಕಿಲ್ವಾ?
ನಿನ್ನೆ ಅಪರೂಪಕ್ಕೊಂದು ಬೀಗರದು ಬಾಡ್ನೂಟ ಇತ್ತು, ಕುತ್ತಿಗೆ ಗಂಟೆ ತಿಂದ್ಬಿಟ್ಟು ವಸಿ ಜಾಸ್ತಿ ಆಗ್ಬಿಡ್ತು.
ಜಾಸ್ತಿ ಅಂದ್ರೆ ಒಂದ್ ತಿಂಗ್ಳಿಗೆ ಆಗೋಷ್ಟು ತಿನ್ಬಿಟ್ಟ? ಏ ಬಾಂಡ್ಲೆ, ನಿಂದೇನ್ಲಾ?
ಮಡಿಬಟ್ಟೆ ನೀನು ಬುದ್ಧಿ.
ಹೌದು, ಕತ್ತೆ ತಗೊಳಕ್ ಯಾರ್ಲ ದುಡ್ಡು ಕೊಟ್ಟಿದ್ ನಿಂಗೆ?
ನೀವೇ ಬುದ್ಧಿ,
ಅವನ್ ಕಟ್ಟಾಕಕ್ ಯಾರ್ಲ ಜಾಗ ಕೊಟ್ಟಿದ್ದು?
ನೀವೇ ಬುದ್ಧಿ.
ಅಲ್ಲ, ಕಾಸ್ ನಂದು, ಜಾಗ ನಂದು, ಮೇವ್ ನಂದು, ಆದ್ರೆ ವಾಕೋ ಸಗಣಿ ಮಾತ್ರ ನಿಮ್ದ ಅಲ್ಲಲ್ಲ? ಆ ಗೊಬ್ಬರ ನನ್ ಕೇಳ್ದೆ ಅದ್ ಹೆಂಗ್ಲಾ ಬೇರೆಯವ್ರು ಕೊಟ್ಟೆ?
ತಪ್ಪಾಯ್ತು ಬುದ್ಧಿ, ದಮ್ಮಯ್ಯ ಅಂತೀನಿ, ಇದೊಂದಪ್ಪ ಕ್ಷಮಿಸ್ಬಿಡಿ. ಇನ್ ಮುಂದೆ ಇಂಥ ಸಗಣಿ ತಿನ್ನೋ ಕೆಲಸ ಮಾಡಲ್ಲ ಒಡೆಯ.
ತಪ್ಪು ಮಾಡ್ದೆ ತಾನೆ? ತಪ್ಪು ಮಾಡಿದ್ಮೇಲೆ ಶಿಕ್ಷೆ ಆಗ್ಬೇಕು ತಾನೆ? ಹೋಗ ಕತ್ತೆಗಳನ್ನ ತನ್ನ ನಟ್ಯ ಕಟ್ಟು. ಏಯ್, ನಿನಗ್ ಮದ್ವೆ ಮಾಡಿಸ್ತವನೇ ಅಲ್ಲ?
ನೀವು ಬುದ್ಧಿ, ನೀವು ಬುದ್ಧಿ, ನೀವೇ ಬುದ್ಧಿ.
ನಿನ್ ಮದ್ವೆಗ್ ತಾಳಿ ಕೊಡಿಸ್ದವನೇ ಅಲ್ಲ? ನಿನಗ್ ಮನೆ ಕೊಟ್ಟವನೇ ಅಲ್ಲ? ಮದ್ವೆ ಮಾಡ್ಸಕ್ ನಾನ್ ಬೇಕು, ತಾಳಿ ಕೊಡ್ಸೋದಕ್ ನಾನ್ ಬೇಕು, ಮನೆ ಕೊಡ್ಸೋದಕ್ ನಾನ್ ಬೇಕು, ಮಜಾ ಮಾಡೋದಕ್ ನೀನಾ? ಕರ್ಕೊಂಡ್ ಬಂದು ನಮ್ಮ ಅಟ್ಟೆ ಬಿಡು. ಏಯ್, ಹೇಳಿದ್ ಅರ್ಥ ಆಯ್ತಲ್ಲ, ಹೋಗ್ ಮತ್ತೆ.
ಆಯ್ತು ಬುದ್ಧಿ.
ಏಯ್, ನೀನೇನ್ಲ ಯೋಚನೆ ಮಾಡ್ತಾ ನಿಂತೆ? ದುಡ್ಡು ಗಿಡ್ಡ ಏನಾರು ಬೇಕಲ್ಲ?
ಅಯ್ಯೋ ಬೇಡ ಬುದ್ಧಿ.
ಮತ್ತೆ ಎತ್ಕೊಂಬ ನೀನ್ ಅಡ್ಪಾನ.
ನಮಸ್ಕಾರ ಸೂರಪ್ಪನವ್ರೆ.
ಓ, ಏನ್ ಮೇಷ್ಟ್ರೆ ಇವತ್ ಸ್ಕೂಲ್ ಇಲ್ಲ ಅಂದ್ರಂತೆ?
ಹೌದು ಸ್ವಾಮಿ, ನಿನ್ನೆನೆ ಸರ್ಕಾರ ನನ್ನ ವೃತ್ತಿಯಿಂದ ನಿವೃತ್ತಿ ಮಾಡ್ತು. ಅದಕ್ಕೆ ಊರಿಗೆ ಹೊರಟಿದ್ದೀನಿ. ತಮಗೆ ಹೇಳ್ಬಿಟ್ಟು ಹೋಗೋಣ ಅಂತ ಬಂದೆ. ಬರ್ತೀನಿ.
ರೀ ಮೇಷ್ಟ್ರೆ ಇರ್ರಿ. ಲೆವನ ಬರ್ಲಾ ಇಲ್ಲಿ.
ಬುದ್ಧಿ
ಆ ಎತ್ತಿನ ಗಾಡಿ ತುಂಬಾ ಅಕ್ಕಿ ಮೂಟೆ, ತೆಂಗಿನಕಾಯಿ, ಬಾಳೆಗೊನೆ ಹಾಕೊಂಡು ಮೇಷ್ಟ್ರು ನಾವು 3 ಗಂಟೆ ಬಿಟ್ಬಿಟ್ ಬರ್ಲ.
ಆಯ್ತು ಬುದ್ಧಿ. ಅದೆಲ್ಲ ಯಾಕೆ ಸೂರಪ್ಪನವ್ರೆ?
ಏ, ಕೊಟ್ಟಿದ್ದನ್ ಮುಚ್ಕೊಂಡ್ ತಗೊಂಡೋಗ್ರಿ.
ಬರ್ತೀನಿ.
ಬಂದಿರೋದೇ ಮಜ್ಜಿಗೆಗೆ ಗಡಿಗೆ ಅವಸ್ಕೋತಾನೆ. ಲೇ ಪುಟ್ರಂಗ, ಕಟ್ಟಿಂಗ್ ಮಾಡಿದ್ರೆ ಹೆಂಗಿರ್ಬೇಕು ಗೊತ್ತಾ?
ಹೆಂಗಿರ್ಬೇಕು ಬುದ್ಧಿ?
ಬಚ್ಚನ್ ಬಚ್ಚನ್ ಕಟ್ಟಿಂಗ್ ಇದ್ದಂಗಿರ್ಬೇಕು.
ಅಯ್ಯೋ, ನಾನು ಅಮಿತಾಬ್ ಬಚ್ಚನ್ ತರ ಮಾಡ್ಬೇಕು ಅನ್ಕೊಂಡಿದ್ದೆ.
ಥೂ ನಿನ್ನ ಏನ್ ಎರಡು ಒಂದೇ ಮಾಡ್ಲಾ?
ಹೌದಲ್ವಾ? ಹ್ಮ್. ಯಾರ್ ಮರಣ ಇವಳು? ಒಳ್ಳೆ ತಳ ತಳ ಅಂತ ತೇರು ಹೊಳ್ದಂಗ್ ಹೊಳಿತಾವಳೆ.
ಲೇ, ನಮ್ಮೂರಿಗೆ ಹೊಸ್ದಾಗ್ ಬಂದಿರೋ ಮೇಡಮ್ ಇರ್ಬೇಕನ್ಲಾ?
ಮಾತಾಡ್ಸವಾ?
ನಡಿ ನಡಿ.
ನಮಸ್ಕಾರ.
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 ತಾವ್ ಯಾರು ಅಂತ ಗೊತ್ತಾಗ್ಲಿಲ್ಲ.
ನಾನ್ ನಿಮ್ಮೂರಿಗೆ ಹೊಸದಾಗಿ ಬಂದಿರೋ ಸ್ಕೂಲ್ ಟೀಚರ್. ದಯವಿಟ್ಟು ನೀವೆಲ್ಲರೂ ನಂಗೆ ಸಹಕಾರ ಕೊಡ್ಬೇಕು.
ಸಹಕಾರ ಕೊಡ್ಬೇಕಾದ್ದು ನಾವಲ್ಲ ಮೇಡಮು, ನಮ್ ಸೂರಪ್ಪನವರು.
ಸೂರಪ್ಪ ಅಂದ್ರೆ?
ಈ ಊರಿನ ಕೌರವ. ಅವ್ರ ಕಣ್ ಬಿಟ್ರೆ ಹಗಲು, ಕಣ್ ಮುಚ್ಚಿದ್ರೆ ರಾತ್ರಿ.
ನನಗ್ ಗೊತ್ತಿರೋ ಹಾಗೆ ಈ ಜಗತ್ಗಿರೋನು ಅವನೊಬ್ನೇ ಸೂರ್ಯ. ಬೆಳಕು ಕತ್ಲೆ ಅವನ್ ಸೃಷ್ಟಿನೇ ಹೊರತು ಮನುಷ್ಯಂದಲ್ಲ.
ಮರಣ ಕೆಂಪು ಟೊಮೆಟೊ ಅನ್ಕೊಂಡೆ, ಇದು ಮೆಣಸೆ ಹಣ್ಣೆ.
ಇಂಥ ಮೆಣಸೆಣ್ಣೆನ ನಮ್ ಸೂರಪ್ಪನವ್ರು ಎಷ್ಟ್ ನೋಡಿದಾರೆ.
ಹಂಗಾರ್ ನಾ ಬರ್ಲಾ ಸುದ್ದಿ ಮುಟ್ಸಕ್ಕೆ?
ಎಲ್ಲಿಗೋ ಇಂಥ ಕೆಲ್ಸಕ್ಕೆಲ್ಲ ಆಯ್ತು ನೀನು.
ನಮ್ ದೇಶಕ್ಕೆ ಸ್ವಾತಂತ್ರ್ಯ ಬಂದು 50 ವರ್ಷ ಆದ್ರೂನು ಈ ಹಳ್ಳಿಗಳಲ್ಲಿ ಗುಲಾಮ್ಗಿರಿ ಮಾತ್ರ ಹೋಗ್ಲಿಲ್ಲ.
ಹಳ್ಳಿ ಅಂತ ಯಾಕೆ ಹೇಳ್ತೀಯ? ಅದು ಪಟ್ಟಣದಲ್ಲಿಲ್ವೇನಮ್ಮ?
ಹಾ ಹಾ,
ಅಧಿಕಾರಿಗಳು ಸಾರ್ವಜನಿಕರಿಗೆ ಯಾವತ್ತಾದ್ರೂ ಗೌರವ ಕೊಡೋದನ್ನ ನೋಡಿದ್ದೀಯಾ? ಮಾಲೀಕರು ಕಾರ್ಮಿಕರನ್ನ ಸಮಾನರು ಅಂತ ತಿಳಿದಿರೋದನ್ನ ಕಂಡಿದ್ದೀಯಾ? ರಾಜಕಾರಣಿಗಳು ಪ್ರಜೆಗಳ ಸೇವೆ ಮಾಡೋದನ್ನ ಎಲ್ಲಾದ್ರೂ ಗಮನಿಸಿದ್ದೀಯಾ? ಇಲ್ಲ. ವಿದ್ಯಾವಂತರಲ್ಲೇ ಅನಾಗರಿಕತೆ ಇರ್ಬೇಕಾದ್ರೆ ಇನ್ನು ಅವಿದ್ಯಾವಂತರಲ್ಲಿರೋದು ಏನ್ ಮಹಾ ದೊಡ್ಡ ವಿಷಯ ಹೇಳು?
ಅಂದ್ರೆ ನಾನ್ ಹೋಗಿ ಅವನ ಹತ್ರ ಪರ್ಮಿಷನ್ ಕೇಳ್ಕೊಂಡ್ ಬರ್ಬೇಕಾ?
ಪರ್ಮಿಷನ್ ಅಲ್ಲ, ಸಹಕಾರ ತಾನೇ.
ಅಂಥವ್ರ ಹತ್ರ ಸಹಕಾರ ಕೇಳೋದು ಪರ್ಮಿಷನ್ ಕೇಳಿದ ಹಾಗೆ ಲೆಕ್ಕ. I don't like that.
ಅಣ್ಣ ಅಣ್ಣ, ಊರಿಗೆ ಬಂದಿರೋದು ಮೇಷ್ಟ್ರಲ್ಲ, ಹೆಣ್ಣು ಮೇಡಮ್ಮು. ಇನ್ನು ಎಳೆ ವಯಸ್ಸು, ಅದೇನ್ ಅಂದ, ಅದೇನು ಚಂದ, ಮುಟ್ಟಿದ್ರೆ ಕರ್ಗೋಗೋ ಸಕ್ಕರೆ ಕಡ್ಡಿ ಇದ್ದಂಗಿದ್ದಾಳೆ.
ಏಯ್, ಇನ್ನೊಂದ್ ದಪ್ಪ ನನ್ ಮುಂದೆ ಯಾವಳ್ನಾರ ಹೊಗಳ್ದೆ ಅಂದ್ರೆ
ಇಲ್ಲಣ್ಣ, ಹೊಗಳೋದಿಲ್ಲ, ಇನ್ಮೇಲೆ ಬೈತೀನಿ.
ಹೆಣ್ಣು ಸಕ್ಕರೆ ಕಡ್ಡಿ ಅಲ್ಲ ಕಣ್ಲ, ಹಚ್ಚಿದ್ರೆ ಪರ್ಪರ ಅಂತ ಉರ್ದೋಗೋ ಮತಾಪಿನ ಕಡ್ಡಿ. ನೋಡೋಕ್ ಉರ್ದು ಕಣ್ಣಿಗೆ ಚಂದ ಕಾಣ್ತದೆ, ಹತ್ರ ತಂದ್ರೆ ಕಣ್ಣನ್ನೇ ಸುಡ್ತದೆ. ಅವನ ಅಯ್ಯನ್ ಅವ್ರನ್ನೇನಿದ್ರು ಈ ಬಂದೂಕಿನ ತುದಿಲೇ ನೋಡ್ಬೇಕು.
ಮಕ್ಳೇ, ನಾನು ಯಾರು ಅಂತ ಗೊತ್ತಾಯ್ತಾ?
ಗೊತ್ತಾಯ್ತು ಟೀಚರ್.
ಗೊತ್ತಾಯ್ತು ಟೀಚರ್.
ಯಾರು?
ನಮ್ ಸ್ಕೂಲ್ಗೆ
ನಮ್ ಸ್ಕೂಲ್ಗೆ ಹೊಸದಾಗಿ ಬಂದಿರೋ ಟೀಚರ್.
ನೀವೆಲ್ಲರೂ ಬುದ್ಧಿವಂತರು.
ನಿಮ್ ಹೆಸರೇನು ಟೀಚರ್?
ನನ್ನ ಹೆಸರು ಶಶಿ ಅಂತ. ಶಶಿ ಅಂದ್ರೆ ಏನು ಅಂತ ಗೊತ್ತಾ?
ಗೊತ್ತು ಟೀಚರ್, ಚಿಕ್ಕ ಚಿಕ್ಕ ಗಿಡಗಳಿಗೆ ಸಸಿ ಅನ್ನುತ್ತಾರೆ.
ನಾನು ಹೇಳಿದ್ದು ಸಸಿ ಅಲ್ಲ, ಶಶಿ ಅಂತ. ಶಶಿ ಅಂದ್ರೆ ಚಂದ್ರ ಅಂತ ಗೊತ್ತಾಯ್ತಾ? ಕೂತ್ಕೋ.
ಗೊತ್ತಾಯ್ತು ಟೀಚರ್.
ಈಗ ನೀವೆಲ್ಲರೂ ಒಬ್ಬೊಬ್ಬರಾಗಿ ನಿಮ್ ಹೆಸರು ಹೇಳಿ ನೋಡೋಣ.
ಚೇತನ್,
ವೆಂಕಟ,
ನಂಜುಂಡ,
ಶ್ರೀನಿವಾಸ,
ಲಕ್ಷ್ಮಿ,
ಭಾರತಿ,
ರಾಮು,
ಕೃಷ್ಣ, ಪುಟ್ಟಣ್ಣ, ಕಿರಣ್.
ಸಿದ್ರಾಮ.
ರೀ, ಯಾರೇ ನೀವು? ಹೇಳ್ದೆ ಕೇಳದೆ ಬಂದು ಆ ಮಗುನೇ ಎತ್ಕೊಂಡು ಹೋಗ್ತಿದ್ದೀರಾ
ನಮ್ಮ ಹುಡುಗನ್ ನಾನ್ ಎತ್ಕೊಂಡು ಹೋಗಕ್ಕೆ ನಿನ್ನೇನ್ ಕೇಳೋದು? ಇವನು ನಮ್ ಸೂರಣ್ಣನ ಮಗ, ನಿನ್ ತವ ಕಲಿಯೋದ್ ಬೇಡ ಅಂದ್ರು ಅದಕ್ಕೆ ಎತ್ಕೊಂಡು ಹೋಯ್ತೀವಿ.
ಯಾಕೆ?
ಅದನ್ನ ಅವ್ರ ತಾವೇ ಬಂದ್ ಕೇಳು.
ನೀನಿದ್ದೇಳು. ಸೂರ್ಯ ಅಂದ್ರೆ ಯಾರು ಹೇಳು.
ಲೇ ಅಡ್ನಾಡಿ ನನ್ ಮಗನೇ, ಸರಿಯಾಗಿ ನಿಂತ್ಕೋ, ಇಲ್ಲ ಅಂದ್ರೆ ಕಾಯಿ ಹೊಡಿಯಕ್ಕಿಲ್ಲ, ನಿನ್ ತಲೆ ಬುಲ್ಡೆ ಹೊಡೆದು ಚೂರ್ ಚೂರ್ ಆಯ್ತದೆ.
ಆಯ್ತು ಬುದ್ಧಿ.
ಪ್ರಾಣ ಭಯ ನನ್ನ ಮಗನಿಗೆ, ಜೀವದ ಮೇಲೆ ಆಸೆ ನೋಡು.
ನಮಸ್ಕಾರ, ನನ್ನ ಹೆಸರು ಶಶಿ ಅಂತ.
ಹಾ
ಈ ಊರಿಗೆ ಹೊಸದಾಗಿ ಬಂದಿರೋ ಸ್ಕೂಲ್ ಟೀಚರ್.
ಗೊತ್ತು.
ನಿನ್ನೆ ನಿಮ್ ಕಡೆಯವ್ರು ಯಾರೋ ಬಂದು ನಿಮ್ ಮಗನ ಇನ್ಮೇಲೆ ಸ್ಕೂಲ್ ಕಳ್ಸೋದಿಲ್ಲ ಅಂತ ಎತ್ಕೊಂಡ್ ಬಂದ್ರು.
ಹೌದು, ನಾನೇ ಕರೆಸ್ದೆ.
ಯಾಕೆ?
ಅವನು ನನ್ನ ಮಗ, ನನ್ನಿಷ್ಟ. ಅದನ್ ಕೇಳಕ್ ನೀನ್ ಯಾರು?
ಈ ಹಳ್ಳಿ ಮಕ್ಕಳಿಗೆ ವಿದ್ಯೆ ಕಲ್ಸೋಕ್ ಬಂದಿರೋ ಟೀಚರ್, ಜವಾಬ್ದಾರಿ ಇರೋ ಒಂದು ಹೆಣ್ಣು.
ಏಯ್, ಮುಚ್ಚು ಬಾಯಿ. ಹೆಂಗ್ಸ್ಗೆ ಜವಾಬ್ದಾರಿ ಅನ್ನೋದು ಗೊತ್ತಿದ್ದಿದ್ರೆ ಆ ಕೈಕೈ ತನ್ನ ಗಂಡನ ಚಟ್ಟದ ಮೇಲೆ ಮಗನ್ ಪಟ್ಟ ಬಯಸ್ತಾ ಇರ್ಲಿಲ್ಲ. ಇನ್ನು ಆ ಶೂರ್ಪಣಕಿ ಕಂಡವ್ರ ಗಂಡನ ಬಯಸಿ ರಾವಣನ್ ತಿಥಿ ಮಾಡ್ತಾ ಇರ್ಲಿಲ್ಲ. ಇನ್ನು ಆ ದ್ರೌಪದಿ ಕುರುಸಭೆಯಲ್ಲಿ ನಕ್ಕು ಕೌರವನಿಗೆ ಅವಮಾನ ಮಾಡಿ ಕುರುಕ್ಷೇತ್ರ ಹುಟ್ಟಾಕ್ತಾ ಇರ್ಲಿಲ್ಲ.
ಹಾ, ಅವರೆಲ್ಲ ಆಗಿರ್ಬಹುದು, ಆದ್ರೆ
ಏಯ್, ನನ್ನ ಮಗನ್ನ ನಿನ್ನಂತ ಹೆಂಗ್ಸ್ ಮುಂದೆ ಕೈ ಕಟ್ಕೊಂಡ್ ಪಾಠ ಕೇಳೋಕ್ ಕಳ್ಸೋಕೆ ನಾನ್ ತಯಾರಾಗಿಲ್ಲ. ಹೆಂಗ್ಸ್ಗೆ ಜವಾಬ್ದಾರಿ ಅನ್ನೋದು ಗೊತ್ತಿದ್ದಿದ್ರೆ ಆ ಕೈಕೈ ತನ್ನ ಗಂಡನ ಚಟ್ಟದ ಮೇಲೆ ಮಗನ್ ಪಟ್ಟ ಬಯಸ್ತಾ ಇರ್ಲಿಲ್ಲ. ಇನ್ನು ಆ ಶೂರ್ಪಣಕಿ ಕಂಡವ್ರ ಗಂಡನ ಬಯಸಿ ರಾವಣನ್ ತಿಥಿ ಮಾಡ್ತಾ ಇರ್ಲಿಲ್ಲ. ಇನ್ನು ಆ ದ್ರೌಪದಿ ಕುರುಸಭೆಯಲ್ಲಿ ನಕ್ಕು ಕೌರವನಿಗೆ ಅವಮಾನ ಮಾಡಿ ಕುರುಕ್ಷೇತ್ರ ಹುಟ್ಟಾಕ್ತಾ ಇರ್ಲಿಲ್ಲ.
ಈ ಗಂಡಸರಿಗೆ ಅವ್ರ ತೆವಲ್ ತೀರ್ಸ್ಕೊಳ್ಳೋದಕ್ಕೆ ಹೆಣ್ಬೇಕು, ಮಕ್ಕಳನ್ನ ಹೇರೋದಕ್ಕೆ ಹೆಣ್ಬೇಕು, 24 ಗಂಟೆ ಅವ್ರು ಹೇಳಿದ ಕೆಲಸ ಮಾಡ್ಕೊಂಡು ಬಿದ್ದಿರೋದಕ್ಕೆ ಹೆಣ್ಬೇಕು. ಇಷ್ಟೆಲ್ಲ ಮಾಡಿದ್ರು ಬೈಯೋದು, ಹಂಗ್ಸೋದು, ಅವಮಾನ ಮಾಡೋದು. ಅಬ್ಬಬ್ಬ, ಚಿಚಿ, ಒಂದ್ ನಾಯಿಗಿರೋ ಅಷ್ಟು ಕೃತಜ್ಞತೆ ಕೂಡ ಗಂಡಸರಿಗಿಲ್ಲ. ಅನಾದಿ ಕಾಲದಿಂದಲೂ ಹೆಂಗಸರ ಮೇಲೆ ದೌರ್ಜನ್ಯ ಮಾಡೋದು ತಪ್ಪಲಿಲ್ಲ.
ಯಾಕಮ್ಮ ಶಶಿ, ಯಾರಾದ್ರೂ ನಿನ್ ಬಗ್ಗೆ ಮಾತಾಡಿದ್ರ?
ನನ್ನ ಬಗ್ಗೆ ಮಾತಾಡಿದ್ರೆ ಸಹಿಸ್ಕೋತಿದ್ದೆ, ಆದ್ರೆ ಇಡೀ ಸ್ತ್ರೀ ಕುಲದ ಬಗ್ಗೆ ಎಷ್ಟು ಹಗರವಾಗಿ ಮಾತಾಡ್ತಾನವನು. ತನ್ನನ್ನು ಹೆತ್ತಿದ್ದ ಒಂದು ಹೆಣ್ಣು ಅನ್ನೋ ಪ್ರಜ್ಞೆ ಬೇಡ ಅವನ್ಗೆ.
ಯಾರಮ್ಮ ಅವನು?
ಅದೇ ಪಾಳೆಗಾರನ ವಂಶದ ಪಳಿಯುಳಿಕೆ. ಕಣ್ಣು ಬಿಟ್ರೆ ಇಡೀ ಊರ್ನೇ ಸುಟ್ಟು ಬೂದಿ ಮಾಡೋ ಸೂರ್ಯ.
ಸಮಾಧಾನ ಸಮಾಧಾನ, ಬಾ ಬಾ, ಕೂತ್ಕೋ ಬಾ, ಕೂತ್ಕೋ ಬಾ.
ಅಪ್ಪ, ನಾನು ಹೇಳೋದೇನು ಅಂದ್ರೆ
ಹಾವು ಕಲ್ಲು ಹೊಡೆದು ಆಟ ಆಡೋ ಹುಚ್ಚು ನಿನಗ್ಯಾಕಮ್ಮ ಬಂತು? ಅವನ ಹತ್ರ ಯಾಕೆ ನೀನ್ ಮಾತಾಡಕ್ ಹೋದೆ?
ಅವನ್ ಮಗನ ಸ್ಕೂಲ್ ಕಳ್ಸು ಅಂತ ಕೇಳಿತ್ತಪ್ಪ.
ನಿನಗ್ ತಪ್ಪಿಲ್ದೇ ಇರಬಹುದು, ಆದ್ರೆ ಅವನಿಗೆ ತಪ್ಪು ಅನ್ಸದ್ಮೇಲೆ ಬಿಡೋದು ಒಳ್ಳೇದಲ್ವಾ? ಇದರಿಂದ ನಿನಗೇನ್ ನಷ್ಟ?
ನನಗೇನ್ ನಷ್ಟ ಇಲ್ಲ, ಆದ್ರೆ ಮಗು ಭವಿಷ್ಯ ಹಾಳಾಗುತ್ತೆ.
ಅದರ ಬಗ್ಗೆ ಯೋಚನೆ ಮಾಡ್ಬೇಕಾಗಿರೋದು ಆ ಹುಡುಗನ ಅಪ್ಪ. ಅವನಿಗೆ ಬೇಡ ಅಂದ್ಮೇಲೆ ನಿನಗ್ಯಾಕ್ ಬೇಕು ಹೇಳು?
ಹಳ್ಳಿ ಜನ ಹೊಂದ್ಕೊಂಡ್ರೆ ಜೀವನೇ ಕೊಡ್ತಾರೆ, ಎದುರು ಹಾಕೊಂಡ್ರೆ ಜೀವನೇ ತೆಗಿತಾರಮ್ಮ. ನೋಡು ಶಶಿ, ನೀನ್ ಜೋಪಾನವಾಗಿರ್ಬೇಕಮ್ಮ. ನಿನಗೆ ಕೈ ಮುಗಿತೀನಿ.
ಅಪ್ಪ, ಏನಪ್ಪ ಇದೆಲ್ಲ? ಇಷ್ಟಕ್ಕೆಲ್ಲ ಯಾಕೆ ಹೆದರ್ಕೋತೀಯ?
ಹೌದಮ್ಮ, ಅದರಿಂದ ತೊಂದರೆ ಆಗೋದು ನಿನಗೆ. ನಿನಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ತಡ್ಕೊಳ್ಳೋ ಶಕ್ತಿ ನನಗಿಲ್ಲಮ್ಮ, ನನಗಿಲ್ಲ.